ಮೊನ್ನೆ ನಾನು ಭೇಟಿ ಮಾಡಿ ಅವ್ರಿಗೊಂದು ಸಾಂತ್ವನ ಹೇಳೋ ಒಂದು ಕೆಲಸವನ್ನ ಮಾಡಿದ್ವಿ. ಇವತ್ತಿನ ದಿನ ಈ ಒಂದು ಪ್ರಕರಣ ನಡೆದಿರೋ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ಅವರೂ ತಕ್ಷಣಕ್ಕೆ ಸ್ಪಂದಿಸಿ ಆ ಕುಟುಂಬಕ್ಕೆ ಒಂದು ನೆರವಾಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ 10 ಲಕ್ಷ ಪರಿಹಾರವನ್ನ ಘೋಷಿಸಿದ್ರು. ಇಲ್ಲಿ ಆ ಒಂದು 10 ಲಕ್ಷ ಅನ್ನೋ ವಿಷಯಕ್ಕಿಂತಲೂ ಆ ಒಂದು ಆರೋಪಿಗೆ ಒಂದು ಕಠಿಣವಾದ ಶಿಕ್ಷೆ ಆಗಬೇಕು, ಆ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟ ಮಾಡ್ತೀವಿ ಅನ್ನೋವಂಥ ಮಾತನ್ನ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತಿನ ದಿನ ಹೆಣ್ಮಕ್ಳಿಗೆ ಎಲ್ಲಿ ಹೋದ್ರೂ ಈ ರೀತಿಯ ಒಂದು ಕಿರುಕುಳ ಆಗೋದು, ಈ ರೀತಿಯ ಒಂದು ಘೋರ ಕೃತ್ಯಗಳು, ಇಂಥ ಪಾಪಿಗಳನ್ನ ಈಸಿಯಾಗಿ ಕಾನೂನಲ್ಲಿ ಅದೇನೋ ಲೋಪದೋಷಗಳನ್ನ ಯೂಸ್ ಮಾಡಿಕೊಂಡು ಅವ್ರು
ಇವರು ಬರೀ 10 ಜೆರ್ಸಿ ಹಸುಗಳಿಂದ ವರ್ಷಕ್ಕೆ 18 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಕಲಿಬೇಕಾ ಅವರಿಂದ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ತಪ್ಪಿಸ್ಕೊಳ್ಳೋ ಅಂತ ಒಂದು ವಿಷಯ ನಡೀತಾ ಇದೆ. ಈ ವಿಷಯದಲ್ಲಿ ಈಗ ನಾವು ಹಿಂದೆ ನೋಡಿದ್ವಿ ನಿರ್ಭಯಾ ಕೇಸ್ ಅಂತ ಒಂದು ಯಾವ ರೀತಿ ಇಡೀ ದೇಶವನ್ನೇ ಒಂದು ಶೇಕ್ ಮಾಡಿಬಿಟ್ಟಿತ್ತು. ಇದೂ ಅದೇ ರೀತಿ ಯಾವ ಹೆಣ್ಣು ಮಗಳಿಗೂ ಈ ರೀತಿ ಅನ್ಯಾಯ ಆಗಬಾರ್ದು, ನಮ್ಮ ಕಾನೂನು ಆ ರೀತಿ ಕ್ರಮ ತಗೊಳ್ಬೇಕು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ಸರ್ಕಾರನೂ ಈ ವಿಷಯಕ್ಕೆ ತಕ್ಷಣ ಸ್ಪಂದಿಸಿದ್ದಕ್ಕೆ ನಾನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿಗೆ ನಾನು ಕೃತಜ್ಞತೆಗಳನ್ನ ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತೀನಿ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಆ ಕುಟುಂಬದ ಜೊತೆಯಲ್ಲಿ ನಾವೆಲ್ಲರೂ ಇರ್ತೀವಿ.
ಇಂಥ ವಿಚಾರಗಳಲ್ಲಿ ಕಾನೂನು ಬದಲಾಗಬೇಕು ಅನ್ನೋ ಕೂಗು ಕೇಳಿ ಬಂದಿದೆ.
ಕಾನೂನಲ್ಲಿ ಈ ಪಾಕ್ಸೋ ಅನ್ನೋ ಆ್ಯಕ್ಟಲ್ಲಿ ಒಂದು 3 ವರ್ಷದ ಹಿಂದೆನೂ ನಾವು ಆ ಆ್ಯಕ್ಟನ್ನ ವೋಟ್ ಮಾಡಿದ್ವಿ. ಆ ಒಂದು ಆ್ಯಕ್ಟ್ ತರಲೇಬೇಕು, ಏನಂದ್ರೆ ಡೆತ್ ಪೆನಾಲ್ಟಿ ಈ ರೀತಿಯ ಒಂದು ಪ್ರಕರಣಗಳಲ್ಲಿ ಡೆತ್ ಪೆನಾಲ್ಟಿನ ತರಲೇಬೇಕು ಅನ್ನೋದು ವಿಷಯಕ್ಕೆ ನಾವೆಲ್ಲ ಪರವಾಗಿ ವೋಟ್ ಮಾಡಿದ್ವಿ. ಆ ಆ್ಯಕ್ಟ್ ಈಗ ಇಂಪ್ಲಿಮೆಂಟ್ ಮಾಡಬೇಕು ಅಷ್ಟೇ. ಅಂದರೆ ಕಾನೂನಲ್ಲಿ ಆ ಆ್ಯಕ್ಟ್ ಇದ್ರೂನು ಅದನ್ನು ಇಂಪ್ಲಿಮೆಂಟ್ ಮಾಡೋದು ಯಾವ ರೀತಿ ಇರೋದು ಅನ್ನೋದ್ರ ಬೇಸ್ ಮೇಲೆ ಇರುತ್ತೆ. ಖಂಡಿತವಾಗಿ ಈ ಒಂದು ಕೇಸಲ್ಲಿ ಅವನು ಯಾವ ರೀತಿಲಿ ತಪ್ಪಿಸ್ಕೊಳ್ಳೋಕೆ ಒಂದು ದಾರಿನೇ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ತಪ್ಪಿಸ್ಕೊಳ್ಬಾರ್ದು.